ನಮಸ್ಕಾರಗಳು ಪ್ರಿಯ ದರ್ಶನ್ ಅಭಿಮಾನಿಗಳೇ, ಇವತ್ತು ಸ್ಯಾಂಡಲ್ವುಡ್ನಲ್ಲಿ ಎಲ್ಲರ ಮನಸ್ಸನ್ನು ಕಾಡ್ತಿರುವಂತಹ ಒಂದು ಸುದ್ದಿ, ದರ್ಶನ್ ಬದುಕಲು ಇಷ್ಟ ಇಲ್ಲ, ನನಗೆ ವಿಷ ಕೊಡಿ ಅಂತ ಕೇಳಿದ್ರಂತೆ ಅನ್ನುವ ಸುದ್ದಿ ಎಲ್ಲ ಕಡೆ ಹರಡುತ್ತಿದೆ. ಈ ಸುದ್ದಿ ಕೇಳಿದ ಕೂಡಲೇ ಲಕ್ಷಾಂತರ ಅಭಿಮಾನಿಗಳ ಹೃದಯ ಕಲಕಿತು, ಫ್ಯಾನ್ಸ್ ಕಣ್ಣೀರಿಟ್ಟರು. ಆದರೆ ಈ ನಡುವೆ ಸ್ಯಾಂಡಲ್ವುಡ್ನ ಮತ್ತೊಂದು ದೊಡ್ಡ ಹೆಸರು ನಮ್ಮ ಶಕ್ತಿವಂತ ನಟ ಶಿವರಾಜ್ ಕುಮಾರ್ ಅವರ ಮಾತು ಎಲ್ಲರಿಗೂ ಆಶ್ಚರ್ಯವನ್ನು ತಂದಿದೆ. ಶಿವಣ್ಣರವರು ಹೇಳಿದ್ರಂತೆ, ದರ್ಶನ್ ಅಣ್ಣ ಯಾವತ್ತೂ ದುರ್ಬಲರಾಗೋದಿಲ್ಲ, ಅವರು ಕಷ್ಟದಲ್ಲೂ ಎಲ್ಲರನ್ನ ಎದುರಿಸುತ್ತಾರೆ, ಮತ್ತೆ ಬಲವಾಗಿ ಹಿಂತಿರುಗೋರು ಎಂದು ತಿಳಿಸಿದ್ದಾರೆ. ನಮ್ಮ ಇಂಡಸ್ಟ್ರಿಗೆ ಇವರ ಹಾಜರಾತಿ ತುಂಬ ಮುಖ್ಯವಾಗಿದೆ. ಇಂತಹ ಸುಳ್ಳು ಸುದ್ದಿಗಳನ್ನು ನಂಬಬೇಡಿ, ದರ್ಶನ್ ಇವತ್ತು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಶಿವಣ್ಣರವರು ತಿಳಿಸಿದ್ದಾರೆ. ಹಾಗೆ ಶಿವಣ್ಣರವರ ಈ ಮಾತುಗಳು ದರ್ಶನ್ ಫ್ಯಾಮಿಲಿ ಫ್ಯಾನ್ಸ್ ಎಲ್ಲರಿಗೂ ತುಂಬ ಧೈರ್ಯವನ್ನು ಕೂಡ ಕೊಟ್ಟಿವೆ. ವಿಜಯಲಕ್ಷ್ಮಿ ಮೇಡಮ್ ಹಾಗೂ ವಿನೇಶ್ ರವರು ಕೂಡ ಈ ಸುಳ್ಳು ಗಾಸಿಪ್ಗೆ ತೀವ್ರವಾಗಿ ಪ್ರತಿಕ್ರಿಯಿಸಿ, ನಮ್ಮ ದರ್ಶನ್ ಬಲಿಷ್ಠ, ಅವರು ಪಾಯ್ಸನ್ ಕೇಳೋದಂಥದ್ದು ಕೇವಲ ಮೀಡಿಯಾ ಡ್ರಾಮಾ ಅಂತ ಹೇಳಿದ್ದಾರೆ. ಅಭಿಮಾನಿಗಳ ಇಂತಹ ಸುದ್ದಿಗಳು ಬಂದಾಗ ನಮ್ಮೆಲ್ಲರಿಗೂ ನೋವು ಕೂಡ ಆಗ್ತದೆ. ಆದರೆ ಸತ್ಯ ಒಂದೇ, ದರ್ಶನ್ ರವರು ಸೇಫ್ ಆಗಿದ್ದಾರೆ. ಅವರು ಯಾವುದೇ ರೀತಿಯ ವಿಷಯವನ್ನು ಕೂಡ ಕೇಳಿಲ್ಲ. ಮೀಡಿಯಾ ಮಾಡುವ ಡ್ರಾಮಾನಿಂದಲೇ ಈ ಸುದ್ದಿಗಳು ಹೊರಬರುತ್ತಿವೆ. ಆದರೆ ಶಿವಣ್ಣ ಮಾಡಿದಂತಹ ಸಪೋರ್ಟ್ ಸ್ಟೇಟ್ಮೆಂಟ್ ಮಾತ್ರ ಫ್ಯಾನ್ಸ್ ಹೃದಯವನ್ನು ಮುಟ್ಟಿದೆ. ಇಂಡಸ್ಟ್ರಿಯಲ್ಲಿ ಒಬ್ಬರಿಗೊಬ್ಬರು ಸಪೋರ್ಟ್ ಕೊಡುವುದು ತುಂಬ ದೊಡ್ಡ ವಿಷಯವೂ ಕೂಡ ಹೌದು. ಆದುದರಿಂದ ನನ್ನ ಪ್ರಿಯ ಅಭಿಮಾನಿಗಳ, ಸುಳ್ಳು ಗಾಸಿಪ್ಗೆ ಬಲಿಯಾಗದೆ ದರ್ಶನ್ ರವರಿಗೆ ಸಪೋರ್ಟ್ ಮಾಡೋಣ. ಅವರು ಬೇಗನೆ ಹೊರಗೆ ಬಂದು ಮತ್ತೆ ನಮ್ಮ ಮುಂದೆ ನಿಲ್ಲೋದು ಖಂಡಿತವಾಗಿ ಇರುತ್ತದೆ ಎಂದು ಕೂಡ ನಂಬಿಕೊಂಡು ನಾವು ಇರೋಣ ಎಂದು ಕೂಡ ಹೇಳಲಾಗ್ತಿದೆ. ಧನ್ಯವಾದಗಳು.